ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ನಮ್ಮೂರ ಜಾತ್ರೆ ವಿಶೇಷ ಸಂಕ್ರಮಣ ಆಚರಣೆ, ನಂದಿ ಧ್ವಜಗಳ ಮೆರವಣಿಗೆ, ಹೋಮ ಹವನ, ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ ಎಲ್ಲರ ಭಕ್ತರ ಗಮನ ಸೆಳೆಯಿತು. ನಮ್ಮ ಸಮಾಜದ ಸ್ವಾಮಿಜಿಗಳು ಬಿಜೆಪಿ ಸೇರುವಂತೆ ಒತ್ತಡ ಹಾಕಿದ್ದರು. ಯಾವುದೇ ಕಾರಣಕ್ಕೂ ಜೆಡಿಎಸ್ ಬಿಡಲ್ಲ, ದೇವಾನಂದ ಚವ್ಹಾಣ್ ಹೇಳಿಕೆ. ಹೊಸ ವರ್ಷದ ಮೊದಲ ಬಾರಿಗೆ ನಡೆಯುವ ಮಕರ ಸಂಕ್ರಮಣದ ಬೃಹತ್ ಜಾತ್ರೆ ಜಾನುವಾರು ಜಾತ್ರೆಯಲ್ಲಿ ಕಿಲಾರಿ, ಜರ್ಸಿ, ಜವಾರಿ ಹೋರಿ ಎತ್ತುಗಳ, ಆಕಳು ಮುಂತಾದ ಬಗೆಯ ಜಾನುವಾರುಗಳ ತಳಿಗಳು. ಯುವಜನ ಸಮಿತಿಯವರು ಸರ್ಕಾರಿ ನೌಕರರ ಭವನದಲ್ಲಿ ಪತ್ರಿಕಾಗೋಷ್ಠಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳು ಬಹಿರಂಗವಾಗಿ ಕೇಳಲು ಯುವಜನ ಜಾಥಾ youth march ಹೊರಟಿದೆ ಎಂದು ಹೇಳಿಕೆ. News in details. ನಮ್ಮೂರ ಜಾತ್ರೆ ವಿಶೇಷ ಸಂಕ್ರಮಣ ಆಚರಣೆ, ನಂದಿ ಧ್ವಜಗಳ ಮೆರವಣಿಗೆ, ಹೋಮ ಹವನ, ಶ್ರೀ ಸಿದ್ದೇಶ್ವರ ದೇವಸ್ಥಾನ ಮುಂದುಗಡೆ ಪಲ್ಲಕ್ಕಿಯೊಂದಿಗೆ ನಂದಿ ಧ್ವಜಗಳ ಉತ್ಸವ ನಡೆಯಿತು. ಈ ಎಲ್ಲ ಹೋಮ ಹವನ, ನಂದಿಕೋಲುಗಳ ಮೆರವಣಿಗೆ ನೋಡಲು ಸಾವಿರಾರು ಭಕ್ತರು ಆಗಮಿಸಿದ್ದರು. ನಮ್ಮೂರ ಜಾತ್ರೆ ಸಂಕ್ರಮಣ ಆಚರಣೆ ಇಂದು ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಂದಿ ಧ್ವಜಗಳ ಮೆರವಣಿಗೆ ಹಾಗೂ ಹೋಮ ಹವನ ವಿಧಿವಿಧಾನಗಳಿಂದ ಬಲು ಜೋರಾಗಿ ನಡೆಯಿತು. ಹೋಮದ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಈ ಹೋಮದಲ್ಲಿ ಎಲ್ಲ ಭಕ್ತರು ಬಂದು ಕಬ್ಬಿನ ತುಂಡುಗಳನ್ನು ಹಾಕುತ್ತಿದ್ದುದು ವಿಶೇಷವಾಗಿತ್ತು. ನಂದಿ ಧ್ವಜಗಳ ಮೆರವಣಿಗೆ ನೋಡಲು ಸಾವಿರಾರು ಭಕ್ತರು ಆಗಮಿಸಿದರು. ಸಿದ್ದೇಶ್ವರ ದೇವಸ್ಥಾನವನ್ನು ಹಲವಾರು ರೀತಿಯ ಹೂವುಗಳಿಂದ ಅಲಂಕರಿಸಿದರು. ದೇವಸ್ಥಾನದ ಅಲಂಕಾರ ಎಲ್ಲರ ಗಮನ ಸೆಳೆಯುವಂತಿತ್ತು. ವಿವಿಧ ರೀತಿಯವಾದ ಹೂವುಗಳಿಂದ ತೋರಣಗಳನ್ನ ಮಾಡಿದ್ದರು ಮತ್ತು ನಂದಿಕೋಲುಗಳ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ನಂದಿಕೋಲಿಗೆ ನಾಗರ ಚಿತ್ರಣ ಮಾಡಿದ್ದು ಮತ್ತು ನಂದಿಕೋಲುಗಳನ್ನು ವಿವಿಧ ಹೂವಿನಿಂದ ಅಲಂಕರಿಸಿದ್ದು ಎಲ್ಲರ ಗಮನ ಸೆಳೆಯುವಂತಿತ್ತು. ಶ್ರೀ ಸಿದ್ದೇಶ್ವರ ದೇವಸ್ಥಾನ ಮುಂದುಗಡೆ ಪಲ್ಲಕ್ಕಿಯೊಂದಿಗೆ ನಂದಿ ಧ್ವಜಗಳ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಎಲ್ಲ ಹೋಮ ಹವನ, ನಂದಿಕೋಲುಗಳ ಮೆರವಣಿಗೆ ನೋಡಲು ಸಾವಿರಾರು ಭಕ್ತರು ಆಗಮಿಸಿದ್ದರು.
ಯಾಮಿಶಂ ಗಿರಿಶಂತಾಸ್ತೆ ವಿಕರ್ಷಸ್ತವೇ ಶಿವಾಂ ಶಿವೇದವಶತಾತ್ವಾ ಗಿರಿಶಾಶ್ಚಾವದಾಂಸೈಂ ಪ್ರಥಮೋ ದ್ವಿತೀಯೋ ವಿಶತೋ ಅಯೇಕಂಶ ಸರ್ವಾಂಜಪಾಯ ಸರ್ವಾಶ್ಚಯಾತಧಾನ್ಯಃ
ಯಾರು ಕೆಳಗಡೆ ಚೆಲ್ಬೇಡ್ರಿ, ಕೆಳಗಡೆ ಹಾಕೋದ್ರಿಂದ ವ್ಯರ್ಥ ಆಗ್ತದೆ. ನೀವು ಹಾಕಿರತಕ್ಕಂಥ ಫಲ ನಿಮಗೆ ಸಿಗುವುದಿಲ್ಲ. ಮಹಾಗಣಪತಯೇ ನಮಃ. ಓಂ ಸಿದ್ದೇಶ್ವರ ದುರ್ಗಾದಿಸಭಾದೇವತಾಯ ನಮಃ. ದುರ್ಗಾದಿಸಭಾದೇವತಾಯ ನಮಃ. ದುರ್ಗಾದಿಸಭಾದೇವತಾಯ ನಮಃ. ವಾಮಾಂಜನೇಯ ಸ್ವಾಮಿ ನಮಃ. ನೀಲಕಂಠೇಶ್ವರ ಸ್ವಾಮಿ ನಮಃ. ನೀಲಕಂಠೇಶ್ವರ ಸ್ವಾಮಿ ನಮಃ. ನೀಲಕಂಠೇಶ್ವರ ಕಪಿಲೇಶ್ವರ ಸ್ವಾಮಿ ನಮಃ. ಕಪಿಲೇಶ್ವರ ಸ್ವಾಮಿ ನಮಃ. ಕಪಿಲೇಶ್ವರ ಸ್ವಾಮಿ ನಮಃ. ಕಪಿಲೇಶ್ವರ ಸ್ವಾಮಿ ನಮಃ. ಓಂ ನಮಃ. ಓಂ ವಿದ್ಯಾದಾಯ ನಮಃ. ಓಂ ವಿದ್ಯಾದಾಯ ನಮಃ. ಓಂ ಮನಸಾಯ ನಮಃ. ಓಂ ಶಂಕರ್ಯಾಯ ನಮಃ.
ಭಕ್ತಾದಿಗಳಲ್ಲಿ ವಿನಂತಿ, ಸೂಪರ್ ಬಾಜು ಆ ಸಿದ್ದೇಶ್ವರ ಸ್ವಾಮಿ ಪ್ರಸಾದ ಇರುತ್ತದೆ. ನಾವೆಲ್ಲ ಬಂದಂತಹ ಭಕ್ತಾದಿಗಳಲ್ಲಿ ವಿನಂತಿ.
ಶಿವ ಶಂಭ ಶಿವ ಶಂಭ ಶಿವ ಶಿವ ಇತಿ ವ್ಯಾಹರತೋ ನಿತ್ಯಾದಿನಾನ್ಯಾಯಾಂತು ಯಾಂತು ಮೇ ಸಾಂಬದೇ ನಮಃ.
ನಮಃ.
ಓಂ ಭುವಃ ಸ್ವಾಹ.
ನೀಲಕಂಠೇಶ್ವರ ಸ್ವಾಮಿ ನಮಃ.
ಭುವಃ ಸ್ವಾಹ.
ನೀಲಕಂಠೇಶ್ವರ ಸ್ವಾಮಿ ನಮಃ.
ಓಂ ಭುವಃ ಸ್ವಾಹ.
ನೀಲಕಂಠೇಶ್ವರ ಸ್ವಾಮಿ ನಮಃ.
ಸ್ವಾಮಿನೇ ಸ್ವಾಹ.
ನೀಲಕಂಠೇಶ್ವರ ಸ್ವಾಮಿ ನಮಃ.
ಶ್ರೀ ಓಂ ಉಪಗಂ ಸತ್ಯಂ ಪರಬ್ರಹ್ಮ ಪುರುಷಂ ಗಣೇಶಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ ಸ್ವಾಹ.
ಓಂ ಕಪಿಲೇಶ್ಯಾಯ ನಮಃ.
ಈಶ್ವರ ಸ್ವಾಮಿನೇ ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಓಂ ಭುವಃ ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಓಂ ಭುವಃ ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಓಂ ಭೂರ್ಭುವಃ ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಕಪಿಲೇಶ್ವರ ಸ್ವಾಮಿನೇ ಸ್ವಾಹ.
ಕಪಿಲೇಶ್ವರ ಸ್ವಾಮಿ ನಮಃ.
ಏತತ್ಕರ್ಮ ಸಂಪ್ರತ್ಯರ್ಥಂ ಸರ್ವೇಣ ಧಿಯಾನ ಹೋಮಂ ಕರಿಷ್ಯೆ. ಓಂ ಚಿತ್ತಂ ಚ ಸ್ವಾಹ.
ಓಂ ಚಿತ್ತಾಯ ನಮಃ.
ಚ ಸ್ವಾಹ.
ಓಂ ಚಿತ್ತಾಯ ನಮಃ.
ಚ ಸ್ವಾಹ.
ಓಂ ಆಪದಂಚಾಯ ನಮಃ.
ಚ ಸ್ವಾಹ.
ಓಂ ಆಪತಿಷ್ಠಾಯ ನಮಃ.
ಚ ಸ್ವಾಹ.
ಓಂ ವಿಜ್ಞಾತಾಯ ನಮಃ.
ಚ ಸ್ವಾಹ.
ಓಂ ವಿಜ್ಞಾನಾಯ ನಮಃ.
ಮನಶ್ಚ ಸ್ವಾಹ.
ಓಂ ಮನಸಾಯ ನಮಃ.
ಪುರಶ್ಚ ಸ್ವಾಹ. ಸ್ವಾಹ.
ಆಂಜನೇಯ ಸ್ವಾಮಿ ನಮಃ.
ಸ್ವಾಹ.
ಆಂಜನೇಯ ಸ್ವಾಮಿ ನಮಃ. ಆಂಜನೇಯ ಸ್ವಾಮಿ ನಮಃ.
ಸ್ವಾಮಿನೇ ಸ್ವಾಹ.
ಆಂಜನೇಯ ಸ್ವಾಮಿ ನಮಃ.
ಓಂ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ಏತತ್ಪ್ರಕಾಶದ ಸ್ವಾಹ. ದಾನಮ್ಮದೇವ್ಯೈ ನಮಃ.
ಓಂ ದಾನಮ್ಮದೇವಿ ನಮಃ.
ದಾನಮ್ಮದೇವ್ಯೈ ಸ್ವಾಹ.
ದಾನಮ್ಮದೇವಿ ನಮಃ.
ಓಂ ಭೋ ಸ್ವಾಹ.
ದಾನಮ್ಮದೇವಿ ನಮಃ.
ಓಂ ಭುವಃ ಸ್ವಾಹ.
ದಾನಮ್ಮದೇವಿ ನಮಃ.
ಓಂ ಭುವಃ ಸ್ವಾಹ.
ದಾನಮ್ಮದೇವಿ ನಮಃ.
ಓಂ ಭೂರ್ಭುವಃ ಸ್ವಾಹ.
ದಾನಮ್ಮದೇವಿ ನಮಃ.
ದಾನಮ್ಮದೇವ್ಯೈ ಸ್ವಾಹ.
ದಾನಮ್ಮದೇವಿ ನಮಃ.
ಓಂ ಏಕಶೃಂಗಾಯ ವಿದ್ಮಹೇ ವೇದಕಾಲಾಯ ಧೀಮಹಿ ತನ್ನೋ ನಂದೀಶ್ವರ ಪ್ರಚೋದಯಾತ್ ಸ್ವಾಹ.
ಓಂ ನಂದೀಶ್ವರಾಯ ನಮಃ.
ಈಶ್ವರಾಯ ಸ್ವಾಹ.
ನಂದೀಶ್ವರಾಯ ನಮಃ.
ಓಂ ಭೂ ಸ್ವಾಹ.
ನಂದೀಶ್ವರಾಯ ನಮಃ.
ಓಂ ಭುವಃ ಸ್ವಾಹ.
ನಂದೀಶ್ವರಾಯ ನಮಃ.
ಓಂ ಭುವಃ ಸ್ವಾಹ.
ನಂದೀಶ್ವರಾಯ ನಮಃ.
ಓಂ ಭೂರ್ಭುವಃ ಸ್ವಾಹ.
ನಂದೀಶ್ವರಾಯ ನಮಃ.
ಈಶ್ವರಾಯ ಸ್ವಾಹ.
ನಂದೀಶ್ವರಾಯ ನಮಃ.
ಓಂ ಸದ್ಗುರು ಸಾಯಿನಾಥಾಯ ವಿದ್ಮಹೇ ಶಿರಡಿವಾಸಾಯ ಧೀಮಹಿ ತನ್ನೋ ಸದ್ಗುರು ಸಾಯಿನಾಥ ಪ್ರಚೋದಯಾತ್ ಸ್ವಾಹ.
ಓಂ ಸಾಯಿಬಾಬಾದೇವಾಯ ನಮಃ.
ಶ್ರೀ ಸದ್ಗುರು ಸಾಯಿನಾಥಾಯ ಸ್ವಾಹ.
ಓಂ ಸದ್ಗುರು ಸಾಯಿನಾಥಾಯ ನಮಃ.
ಓಂ ಭೂ ಸ್ವಾಹ.
ಸದ್ಗುರು ಸಾಯಿನಾಥಾಯ ನಮಃ.
ಓಂ ಭುವಃ ಸ್ವಾಹ.
ಸದ್ಗುರು ಸಾಯಿನಾಥಾಯ ನಮಃ.
ಓಂ ಭುವಃ ಸ್ವಾಹ.
ಸದ್ಗುರು ಸಾಯಿನಾಥಾಯ ನಮಃ.
ಓಂ ಭೂರ್ಭುವಃ ಸ್ವಾಹ.
ಸದ್ಗುರು ಸಾಯಿನಾಥಾಯ ನಮಃ.
ಸಾಯಿನಾಥಾಯ ಸ್ವಾಹ.
ಸದ್ಗುರು ಸಾಯಿನಾಥಾಯ ನಮಃ.
ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ
ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ನೀಲಕಂಠೇಶ್ವರ ಸ್ವಾಮಿ ಸ್ವಾಹ.
ದೇವತಾಯ ನಮಃ.
ಸ್ವಾಹ.
ಇಂದ್ರಾದಿದೇವತಾಯ ನಮಃ.
ಸ್ವಾಹ.
ಇಂದ್ರಾದಿದೇವತಾಯ ನಮಃ.
ಭೂರ್ಭುವಃ ಸ್ವಾಹ.
ಇಂದ್ರಾದಿದೇವತಾಯ ನಮಃ.
ಇಂದ್ರಾದಿದಿಕ್ಪಾಲಕದೇವತಾಯ ಸ್ವಾಹ.
ಇಂದ್ರಾದಿದಿಕ್ಪಾಲಕದೇವತಾಯ ನಮಃ.
जातवेदसे सुभवामसो
ವರಾತೀಯತೋ ನಿದಹಾತಿ ವೇದಃ ಸನಃ ಪರ್ಷದತಿ ದುರ್ಗಾನಿ ವಿಶ್ವಾನಾವೇ ವಸನ್ನಮಃ.
दुर्गासभादेवताय स्वाहा।
ದುರ್ಗಾದಿಸಭಾದೇವತಾಯ ನಮಃ.
ॐ श्रीं गणाम्बिकायै विद्महे महाकायै धीमहि तन्नो गौरी प्रचोदयात्।
ಓಂ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಗೌರಿ.
व्योमयोमाय विद्महे प्रचोदयात् स्वाहा।
ಓಂ ಗೌರಿ ದೇವಿ ನಮಃ.
स्वाहा।
ಉಮಾಮಹೇಶ್ವರಾಭ್ಯೇ ನಮಃ.
स्वाहा।
ಉಮಾಮಹೇಶ್ವರಾಭ್ಯೇ ನಮಃ.
स्वाहा।
ಉಮಾಮಹೇಶ್ವರದೇವ್ಯೇ ನಮಃ. ಉಮಾಮಹೇಶ್ವರಾಭ್ಯೇ ನಮಃ. ಉಮಾಮಹೇಶ್ವರಾಭ್ಯೇ ನಮಃ.
स्वाहा।
ಉಮಾಮಹೇಶ್ವರಾಭ್ಯೇ ನಮಃ.
ॐ तत्पुरुषाय विद्महे महारुद्राय धीमहि तन्नो वीरभद्रः प्रचोदयात्।
ಓಂ ವೀರಭದ್ರಸ್ವಾಮಿ ನಮಃ.
वीरभद्राय स्वाहा।
ಓಂ ವೀರಭದ್ರಸ್ವಾಮಿ ನಮಃ.
स्वाहा।
ಓಂ ವೀರಭದ್ರ
तुभ्यमेकं जितेन्द्रियं भक्तिमतं वरिष्ठां वातात्मजं वानरयोधमुख्यं श्रीरामदूतं शिरसा नमामि स्वाहा। श्री आञ्जनेय स्वामिने नमः। आञ्जनेय।
ಯಾರು ದಯಮಾಡಿ ಮುಂದೆ ಪೂಜಾ ಕಾರ್ಯಕ್ರಮ ಇದೆ, ಯಾರು ಹೋಗಬಾರದು.
ಓಂ ಶಂಭವೇ ನಮಃ.
ಓಂ ನಮೋ ಭಗವತೆ ರುದ್ರಾಯ.
ಶ್ರೀ ಗುರುಭ್ಯೋ ನಮಃ. ನಮೋ ಗಣೇಭ್ಯೋ ನಮೋ ವಿರೂಪೇಭ್ಯೋ ವಿಶ್ವರೂಪೇಭ್ಯೋ ನಮೋ ನಮಃ
ನಮಃ
ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಅನುಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ದತ್ತಾ ಚ क्षेमश्च मे ज्योतिश्च मे विश्वञ्च मे महश्च मे सौविश्च मे ज्ञातञ्च मे सोच्च मे प्रसोच्च मे।
ದೀಪ ಬರ್ಬೇಕು, ದಾರಿ ಬಿಡ್ರಿ, ಎಲ್ಲಾರು ದಾರಿ ಬಿಡ್ರಿ. ಈ ಕಡೆ ಸರಿ,
ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ, ಭಕ್ತಾದಿಗಳ ವಿನಂತಿಗಳು.
ಎಲ್ಲ ದಾರಿ ದೀಪಕ್ಕೆ ಎಲ್ಲ ಶಾಂತಿಯಿಂದ ಪುಷ್ಪಗಳು ಬಗೆದು ಸಿದ್ದೇಶ್ವರ ಪ್ರಸಾದವನ್ನು ತೆಗೆದುಕೊಂಡು.
ಈ ಹಿಂದೆ ನಮ್ಮ ಸಮಾಜದ ಗಣ್ಯರು ಸ್ವಾಮೀಜಿಗಳು ಬಿಜೆಪಿ ಸೇರುವಂತೆ ಒತ್ತಡ ಹಾಕಿದ್ದು ನಿಜ. ಯಾವುದೇ ಕಾರಣಕ್ಕೂ ಜೆಡಿಎಸ್ ಬಿಡಲ್ಲ ಎಂದು ವಿಜಯಪುರದಲ್ಲಿ ಜೆಡಿಎಸ್ ಶಾಸಕ ದೇವಾನಂದ ಚವ್ಹಾಣ್ ಸ್ಪಷ್ಟನೆ ನೀಡಿದ್ದಾರೆ. ಈ ಹಿಂದೆ ಬಿಜೆಪಿಯವರು ನನಗೆ ಸಂಪರ್ಕ ಮಾಡಿದ್ದು ನಿಜ, ಆದರೆ ಇದೀಗ ಯಾವುದೇ ಬಿಜೆಪಿ ನಾಯಕರು ಸಂಪರ್ಕಿಸಿಲ್ಲ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಸೇರಲ್ಲ. ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರ ನಂಬಿಕೆಗೆ ದ್ರೋಹ ಮಾಡಲ್ಲ. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗದೇ ಇರುವ ಕಾರಣಕ್ಕೆ ಬೇಸರವಿಲ್ಲ. ಸಾಮಾನ್ಯ ಕಾರ್ಯಕರ್ತನಾಗಿ ಜೆಡಿಎಸ್ನಲ್ಲಿ ಇರುತ್ತೇನೆ. ಜೆಡಿಎಸ್ ಪಕ್ಷ ಸಂಘಟನೆಗೆ ಹಾಗೂ ಬೆಳವಣಿಗೆಗೆ ಸದಾ ಶ್ರಮಿಸುವೆ ಎಂದು ಹೇಳಿದರು. ನಾಳೆ ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಕಮಿಟಿ ಮೀಟಿಂಗಿಗೆ ಹಾಜರಾಗಲು ಇಂದು ಬೆಂಗಳೂರಿಗೆ ತೆರಳುತ್ತಿದ್ದೇನೆ. ಶಾಸಕರ ಸಭೆಗೆ ಈವರೆಗೂ ನನಗೆ ಬಂದಿಲ್ಲವೆಂದು ಸ್ಪಷ್ಟಪಡಿಸಿದರು.
ಅಲ್ಲ, ಈಗಾಗಲೇ ಕಮಿಟಿ ಮೀಟಿಂಗ್ ಇರುವುದರಿಂದ ನಾನು ಬೆಂಗಳೂರಿಗೆ ಇವತ್ತು ಹೋಗ್ತಾ ಇದ್ದೇನೆ ಸರ್ ಇವತ್ತು. ಮತ್ತು ಈ ಇತ್ತೀಚಿನ ರಾಜಕೀಯ ಬೆಳವಣಿಗೆ ಬಗ್ಗೆ ಮಾತಾಡಬೇಕಾಗಿದ್ರೆ, ಹಿಂದೆ ಕೂಡ ಬಿಜೆಪಿಯವರು ಇದೇ ರೀತಿ ಮಾಡಿ ತಮ್ಮ ಕೈಯನ್ನು ಸುಟ್ಕೊಂಡಿದ್ರು. ಮತ್ತು ಈಗ ಪೂರ ಮತ್ತೆ ಒಂದು ಸಂಕ್ರಮಣ ಒಂದು ಡೆಡ್ಲೈನನ್ನು ಕೊಟ್ಟು ಮತ್ತೆ ಕೈ ಹಾಕಿದ್ದಾರೆ, ಮತ್ತೆ ಕೈ ಸುಟ್ಕೋತಾರೆ ಅವರು. ಸುಗಮವಾಗಿ ನಡೀತಕ್ಕಂಥ ಸರ್ಕಾರ ಅದಕ್ಕೆ ಸುಮ್ಮನೆ ಏನೋ ಹೋಗೋ ಹಾದಿ ಮೇಲೆ ಅಡ್ಡ ಬೇಕು ಬಂದಂಗೆ ಈ ಸರ್ಕಾರಕ್ಕೆ ಸುಮ್ಮನೆ ತೊಂದರೆ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಏನು ಇವತ್ತು ಜನಪರವಾಗಿ ಮಾಡಿರ್ತಕ್ಕಂಥ ಒಂದು ಕುಮಾರಣ್ಣವರ ಯೋಜನೆಗಳನ್ನು ಅದನ್ನು ಸಹಕಾರ ಮಾಡಿ ಅದನ್ನೆಲ್ಲ ರಾಜ್ಯದ ಜನತೆಗೆ ದೃಷ್ಟಿಯಿಂದ ಇವರು ಬಿಜೆಪಿಯವರು ಸಹಕಾರ ಮಾಡಿ ಸುಗಮವಾಗಿ ಸರ್ಕಾರ ನಡೆಸುವಂಥದ್ದು ಸಹಕಾರ ಮಾಡಬೇಕಂತೇಳಿ ನಾ ಈ ಮೂಲಕ ಕೇಳ್ಕೊತೇನೆ.
ವಿಜಯಪುರ ಜಿಲ್ಲೆಯ ಪ್ರಸಿದ್ಧ ಸಿದ್ದೇಶ್ವರ ದೇವರ ಸಂಕ್ರಾಂತಿ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ. ಜಾತ್ರೆಯ ಅಂಗವಾಗಿ ನಗರದ ಹೊರವಲಯದ ತೊರವಿ ಗ್ರಾಮದ ಬಳಿ ಬೃಹತ್ ಜಾನುವಾರುಗಳ ಜಾತ್ರೆ ನಡೆಯುತ್ತಿದೆ. ಮೊದಲೇ ಸತತ ಬರಗಾಲದಿಂದ ತತ್ತರಿಸಿರುವ ವಿಜಯಪುರ ಜಿಲ್ಲೆಯ ಜನತೆ ತಮ್ಮ ಜಾನುವಾರುಗಳಿಗೆ ತಿನ್ನಲು ಮೇವು, ಕುಡಿಯಲು ನೀರಿಲ್ಲದ ಹಿನ್ನೆಲೆ ಜಾನುವಾರುಗಳನ್ನು ಮಾರಾಟ ಮಾಡಲು ತಂದಿದ್ದಾರೆ. ಆದರೆ ಒಮ್ಮಿಂದಲೇ ಜಾನುವಾರುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ದರಿಂದ ಖರೀದಿದಾರರು ಯಾರು ಕೇಳುವರು ಇಲ್ಲದಂತಾಗಿದೆ. ಜಾನುವಾರು ಜಾತ್ರೆ ಬಗ್ಗೆ ಡೀಟೇಲ್ ಸ್ಟೋರಿ ಇಲ್ಲಿದೆ ನೋಡಿ.
ಹೊಸ ವರ್ಷದ ಮೊದಲ ಬಾರಿಗೆ ನಡೆಯುವ ಮಕರ ಸಂಕ್ರಮಣದ ಬೃಹತ್ ಜಾತ್ರೆ 7 ದಿನಗಳವರೆಗೆ ವಿಜಯಪುರ ನಗರದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿದೆ. ನಗರದ ಪ್ರಸಿದ್ಧ ದೇವರಾದ ಸಿದ್ದೇಶ್ವರ ದೇವರ ಜಾತ್ರೆ ಎಂದರೆ ಉತ್ತರ ಕರ್ನಾಟಕದಲ್ಲೇ ಪ್ರಸಿದ್ಧ ಜಾತ್ರೆ. ನೆರೆಯ ಜಿಲ್ಲೆಗಳಾದ ಬಾಗಲಕೋಟ್, ಬೆಳಗಾವಿ, ಗುಲ್ಬರ್ಗಾ, ಯಾದಗಿರಿಯಿಂದ ಜನರು ಜಾತ್ರೆಗೆ ಬರುತ್ತಾರೆ. ಆದರೆ ಈ ವರ್ಷ ಜಿಲ್ಲೆಗೆ ಬರಗಾಲ ಬಿದ್ದಿದ್ದರಿಂದ ರೈತರು ಕಂಗಾಲಾಗಿದ್ದಾರೆ. ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆ ಜಾನುವಾರುಗಳನ್ನು ಸಾಕಲು ರೈತರಿಗೆ ಕಷ್ಟಕರವಾಗಿದೆ. ಸಿದ್ದೇಶ್ವರ ಜಾತ್ರೆ ನಿಮಿತ್ತ ನಡೆಯುವ ಜಾನುವಾರುಗಳ ಜಾತ್ರೆಗೆ ರೈತರು ತಮ್ಮ ಜಾನುವಾರುಗಳನ್ನು ಮಾರಲು ಬಂದಿದ್ದಾರೆ. ಈ ವರ್ಷ 30,000ರಿಂದ 40 ಸಾವಿರದಷ್ಟು ಜಾನುವಾರುಗಳು ಸೇರಿದ್ದರಿಂದ ಖರೀದಿದಾರರು ಮನಸ್ಸಿಗೆ ಬಂದ ರೇಟಿನಲ್ಲಿ ಕೇಳುತ್ತಿದ್ದಾರೆ. ಅದರಿಂದ ನಾವು ಬಂದ ದಾರಿಗೆ ಸುಂಕವಿಲ್ಲದಂತೆ ಕಡಿಮೆ ರೇಟಿಗೆ ಕಟುಕರಿಗೆ ಜಾನುವಾರುಗಳನ್ನು ಕೊಟ್ಟು ಹೋಗುತ್ತಿದ್ದೇವೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು.
ಈ ಜನಾವರ್ನು ಇಲ್ಲಿ ಮಾರಾಟನೂ ಸರಿಯಾಗ್ಯಾವ. ಒಂದು ಹೋರಿ ಇಲ್ಲಿ ಹೈಯೆಸ್ಟ್ ಅಂದ್ರ 2,31,000ಕ್ಕೆ ಒಂದು ಹೋರಿ ಮಾರಾಟ ಆಗ್ಯದ. ಅದರ ಕೆಳಗಡೆ ಅದು ಹೋರಿ ಎಡ್ಡಲ್ಲಿ ಇತ್ತು. ಅದರ ಕೆಳಗಡೆ 1,20,000, 80,000, 60,000, 70,000 ಹಿಂಗ ಜೋಡಿ ಮ್ಯಾಗ ಇದ್ದಿದ್ದು ದನ ನೋವು 85, 90, 110, 130 ಈ ತರ ಮಾರಾಟ ಆಗ್ಯದ. ಮಾರಾಟ ಆಗ್ಯದ ಅಂದ್ರೂ ಒಂದ್ ಎಂಟಾಣೆ ಭಾಗ ಮಾರಾಟ ಆಗ್ಯದ. ಆಕಳುಗಳು ಅದಾವು. ಆಕಳುಗಳು ಒಂದ್ ಆಕಳ 65ಕ್ಕೆ ಮಾರ್ಯದ, ಒಂದ್ ಆಕಳ 80ಕ್ಕೆ ಮಾರ್ಯದ. ನಮ್ಮ ಹಾಲಲ್ಲಿ ಕರುಗಳು ಚಂದ ಅದು ಬಿ 60, 70, 90 ಹಿಂಗ ಅವು ಬಿ ಮಾರ್ಯಾವ. ಅಂದ್ರೂ ಮಾರಾಟ ಆಗ್ಲಿ ಜಾತ್ರೆಗೆ ಯಾವ್ದು ಕೊರತೆ ಇಲ್ಲ. ಒಂದನೇದ್ದು ಜನಾವರ್ನು ಬಂದವ, ಜನಾವರ್ನು ಮಾರಾಟ ಆಗ್ಯಾವ.
ಜಾನುವಾರ ಜಾತ್ರೆಯಲ್ಲಿ ಕಿಲಾರಿ, ಜರ್ಸಿ, ಜವಾರಿ, ಹೋರಿ, ಎತ್ತುಗಳು, ಆಕಳು ಮುಂತಾದ ಬಗೆಯ ಜಾನುವಾರುಗಳ ತಳಿಗಳು ಇಲ್ಲಿ ಸೇರಿವೆ. ಮಾರುಕಟ್ಟೆಯಲ್ಲಿ ಎಂತ ಮಿಗಿಲಾದ ಎತ್ತು ಹೋರಿ ಇದೆ ಎಂದರೆ 25,000 ರೂಪಾಯಿ ಗಡಿ ದಾಟುತ್ತಿಲ್ಲ. ಹೀಗಾಗಿ ಕೊಟ್ಟವ ಕೋಡಂಗಿ ಇಸ್ಕೊಂಡವ ಈರಭದ್ರ ಆಗೋದು ಬಂದೈತಿ ಎಂದು ರೈತರು ತಮ್ಮದೇ ಆದ ಗ್ರಾಮೀಣ ಭಾಷೆಯಲ್ಲಿ ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಕಟಕರಿಗೆ ಇದು ಸುಗ್ಗಿಯ ಕಾಲವಾಗಿದೆ. ಜಾನುವಾರುಗಳ ಧಾರಣೆ ಇಳಿದಿದ್ದರಿಂದ ಕಸಾಯಿಖಾನೆಗೆ ಸಾಗಿಸಲು ಕಟಕರು ಖುಷಿಯಲ್ಲಿದ್ದಾರೆ. ಸುರಪುರ, ಶಹಪುರ, ಬೆಳಗಾವಿ, ಜಮಖಂಡಿ, ಅಥಣಿ, ಮಹಾರಾಷ್ಟ್ರದ ಸೊಲ್ಲಾಪುರ್, ಸಾಂಗ್ಲಿ, ಮಿರಜ್ಗಳಿಂದ ರೈತರು ತಮ್ಮ ಜಾನುವಾರುಗಳನ್ನು ಮಾರಾಟ ಮಾಡಲು ಬಂದಿದ್ದಾರೆ. ಆದರೆ ಅವರಿಗೆ ನಗರದ ಹೊರವಲಯದ ತೊರವಿ ಬಳಿ 110 ಎಕರೆ ಪ್ರದೇಶದಲ್ಲಿ ಎಪಿಎಂಸಿಯವರು ಮಾರಲು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಜಾನುವಾರುಗಳಿಗೆ ಸರಿಯಾಗಿ ಕುಡಿಯಲು ನೀರು ಒದಗಿಸಿಲ್ಲ, ಸರಿಯಾಗಿ ವಿದ್ಯುತ್ ವ್ಯವಸ್ಥೆ ಮಾಡಿಲ್ಲ ಎಂದು ರೈತರು ಗೋಳು ಇಡುತ್ತಿದ್ದಾರೆ.
ನಮ್ಮ ಎಲ್ಲ ಮಾರ್ಯಾವ, ಚಲೋ ಚಲೋ ಮಾರ್ಯಾವ್ರಿ. ನಾವು ಬೇಕಾದ್ ತಗೊಂಡಿದ್ದೆವು, ಯಾವ ತಳಿ ಬೇಕು ಏನು ಎಲ್ಲಾ ತರ ಮಾರ್ಯಾವು, ತಗೊಂಡಿವಿ, ಕೊಟ್ಟಿವಿ. ಚಲೋ ಅದಾವ್ರಿ ಜಾತ್ರೆ, ಚಲೋ ಆಗ್ಯದ. ಈ ಕಿಲಾರಿ ಒಳಗ ಚಲೋ ಮಾರ್ಯಾವ್ರಿ, 60, 70, 1 ಲಕ್ಷ, 1.5 ಲಕ್ಷ ಹಿಂಗ್ ಮಾರ್ಯಾವ್ರಿ. ಎಲ್ಲಾ ತರ ಚಲೋ ಮಾರ್ಯಾವ್ರಿ.
ಜಾತ್ರೆ ತುಂಬಾ ಚಲೋ, ಮಾರಾಕ್ ಒಂದ್ ಅವಕಾಶ ರೀ ಇದು. ಬೇಕಾದ್ ಮಾರುದು, ಬ್ಯಾಡದ್ ಮಾರುದು, ಬೇಕಾದ್ ನಮ್ ಚಲೋ ಅನ್ಸಿದ್ ತಗೊಳುದು. ಬೀಜದೋರಿ ಈ ತರ 1.5 ಲಕ್ಷ 2 ಲಕ್ಷ ಈಗ ಮಾರ್ತಾವ್ರಿ. ಇವು ಹತ್ತು ನೀವೆಲ್ಲ 1.5 ಲಕ್ಷ ಮಾರ್ಯಾವ್ರಿ, ಚಲೋ ಮಾರ್ಯಾವ್ರಿ.
ಎಪಿಎಂಸಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಜಾನುವಾರುಗಳ ಜಾತ್ರೆ ವ್ಯವಸ್ಥೆಗೆ ಖರ್ಚು ಮಾಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಬಂದ ಸಾವಿರಾರು ರೈತರಿಗೆ ಕುಡಿಯಲು ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಲ್ಲ. ರೈತರು ತಮ್ಮ ಜಾನುವಾರುಗಳಿಗೆ ನೀರು ಕುಡಿಸಲು ಕೊಡಗಳನ್ನು ಹಿಡಿದು ಟ್ಯಾಂಕರ್ ಮುಂದೆ ಬಡಿದಾಡುತ್ತಿದ್ದಾರೆ. ವ್ಯವಸ್ಥೆ ಮಾಡಬೇಕಾದ ಅಧಿಕಾರಿಗಳು ಸಹ ರೈತರ ಪಾಲಿಗೆ ರಾವಣರಾಗಿದ್ದಾರೆ. ವಿಜಯಪುರ ಪ್ರಸಿದ್ಧ ಸಿದ್ದೇಶ್ವರ ಜಾತ್ರೆಯಲ್ಲಿ ಪ್ರತಿ ವರ್ಷ ಜಾನುವಾರುಗಳನ್ನು ಮಾರಾಟ ಮಾಡಿ ರೊಕ್ಕದ ಚೀಲ ತುಂಬಿಕೊಂಡು ಹೋಗುತ್ತಿದ್ದ ರೈತರಿಗೆ ಈ ವರ್ಷ ಜಾತ್ರೆಯಲ್ಲಿ ಹಣದ ಚೀಲ ತುಂಬುವುದೇ ಕಷ್ಟವಾಗಿದೆ. ಬರಗಾಲದ ಎಫೆಕ್ಟ್ ಜಾನುವಾರ ಜಾತ್ರೆ ಮೇಲೆ ಕೂಡ ಬಿದ್ದಿದೆ. ಹೀಗಾಗಿ ಮೇವು ನೀರು ಇಲ್ಲದೆ ದನಕರುಗಳನ್ನು ಉಪವಾಸ ಇರುವುದು ಬೇಡ, ಎಷ್ಟು ಬೆಲೆಗೆ ಹೋಗುತ್ತದೆಯೋ ಹೋಗಲಿ, ಮೊದಲು ಮಾರಾಟ ಮಾಡಿ ಬಂದರಾಯಿತು ಎಂಬ ಅವಸರ ರೈತರಲ್ಲಿ ಕಾಣುತ್ತಿದೆ. ಸರ್ಕಾರ ಎಚ್ಚೆತ್ತುಕೊಂಡು ಕಟುಕರ ಕೈಯಲ್ಲಿ ಜಾನುವಾರುಗಳನ್ನು ಸಿಗದಂತೆ ರೈತರಿಗೆ ಒಂದು ಪರಿಹಾರ ಕೊಡಬೇಕಾಗಿದೆ. ಯುವಜನ ಸಮಿತಿಯವರು ಸರ್ಕಾರಿ ನೌಕರರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳನ್ನು ಬಹಿರಂಗವಾಗಿ ಕೇಳಲು ಯುವಜನ ಜಾಥಾ youth march ಹೊರಟಿದೆ ಎಂದು ಹೇಳಿದರು. ನರೇಂದ್ರ ಮೋದಿಯವರು ವರ್ಷಕ್ಕೊಂದು ಕೋಟಿ ಉದ್ಯೋಗಗಳು ಮತ್ತು ಇನ್ನು ಹಲವಾರು ಭರವಸೆಗಳನ್ನು ಕಳೆದ ಚುನಾವಣೆಗೆ ಮುಂಚೆ ನೀಡಿದ್ದರು. ಅದರಲ್ಲಿ ಅವರು ವಿಫಲರಾಗಿರುವುದರ ಕುರಿತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಟೀಕೆ ಮಾಡುತ್ತಿವೆ. ಈ ಟೀಕೆಗಳು ಸರಿಯಾಗಿವೆ, ಆದರೆ ಟೀಕೆ ಮಾಡುತ್ತಿರುವ ಪಕ್ಷಗಳು ಮಾಡುತ್ತಿರುವುದೇನು ಎಂದು ಪ್ರಶ್ನಿಸಿದರು. ಸ್ವತಃ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿಯವರು ಚುನಾವಣೆಗೆ ಮುಂಚೆ ಈ ರಾಜ್ಯದ ಉದ್ಯೋಗಾಕಾಂಕ್ಷಿ ಯುವಜನರಿಗೆ ಮತ್ತು ಗುತ್ತಿಗೆ ನೌಕರರಿಗೆ ನೀಡಿದ್ದ ಭರವಸೆಗಳೇನಾಯಿತು ಎಂದು ಪ್ರಶ್ನಿಸಿದರು.
ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಈ ಜಾಥಾ ನಾಳೆ 17ನೇ ತಾರೀಕಿಗೆ ರಾಯಚೂರು, ಏನಪ್ಪಾ ಅಂತಂದ್ರೆ ಬೀದರು, ಗುಲ್ಬರ್ಗ ಮುಗಿಸಿಕೊಂಡು ವಿಜಯಪುರಕ್ಕೆ 17ನೇ ತಾರೀಕಿಗೆ ಬೆಳಗ್ಗೆ ಬರ್ತಾ ಇದೆ. ಆ ಬೆಳಗ್ಗೆ ಬಂದಿರತಕ್ಕಂಥ ತಂಡದ ಜೊತೆಯಲ್ಲಿ ಪರಿಣಿತರು ಮತ್ತು ಉದ್ಯೋಗಕ್ಕಾಗಿ ಯುವಜನರ ತಂಡದ ನಾಯಕರು ಮತ್ತೆ ಗುತ್ತಿಗೆ ನೌಕರ ಬಂಧುಗಳು ಕೂಡ ಇರ್ತಾರೆ. ರಾಜ್ಯದಲ್ಲಿ ಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಒದಗಿಸಿಕೊಡ್ಬೇಕು ಅಂತಕ್ಕಂಥ ಬಹುದೊಡ್ಡ ಬೇಡಿಕೆಯನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಜಾಥಾ ವಿಜಯಪುರ ಜಿಲ್ಲೆಗೆ ಆಗಮಿಸ್ತಾ ಇದೆ. ಆ ಜಿಲ್ಲೆಗೆ ಬೆಳಗ್ಗೆ 11 ಗಂಟೆಗೆ ಆಗಮಿಸ್ತಕ್ಕಂಥ ಜಾಥಾವನ್ನ ಸ್ವಾಗತ ಮಾಡಿಕೊಂಡು ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನಾವು ಆ ದಿನ ಉನ್ನತ ಶಿಕ್ಷಣ ಮತ್ತು ಗುತ್ತಿಗೆ ನೌಕರರ ಕುರಿತು ಒಂದು ಸಂವಾದ ಕಾರ್ಯಕ್ರಮ ಮಾಡ್ತೇವೆ. ಮತ್ತೆ ಅದೇ ರೀತಿ ಮಧ್ಯಾಹ್ನ 12 ಗಂಟೆಗೆ ಗುತ್ತಿಗೆ ನೌಕರರು ಮತ್ತು ಉದ್ಯೋಗಕ್ಕಾಗಿ ಜನರ ತಂಡದ ಜೊತೆಗೆ ಜಂಟಿ ಒಂದು ಸಭೆಯನ್ನಾಗ್ತದೆ. ಸಾಯಂಕಾಲ 5 ಗಂಟೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರುಕಟ್ಟೆ ಗಾಂಧಿ ಚೌಕ್ನಲ್ಲಿ ಭಾರಿ ಬಹಿರಂಗ ಸಭೆಯನ್ನು ಮಾಡೋದ್ರ ಮುಖಾಂತರ ಗುತ್ತಿಗೆ ನೌಕರರು ಮತ್ತು ಉದ್ಯೋಗಕ್ಕಾಗಿ ಯುವಜನರ ತಂಡ ಕೇಳ್ತದೆ, ಸೇವಾ ಭದ್ರತೆ ಒದಗಿಸಿಕೊಡ್ರಿ, ಮತ್ತೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಮಾತಿನಂತೆ ನಮ್ಮೆಲ್ಲರಿಗೂ ಕೂಡ ಒಂದು ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸ ಮಾಡಿ ಮತ್ತು ಉದ್ಯೋಗ ಎಷ್ಟು ಸೃಷ್ಟಿ ಮಾಡಿದ್ರು ಲೆಕ್ಕ ಕೊಡಿ ಅಂತಕ್ಕಂಥ ಪ್ರಶ್ನೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಸಾಯಂಕಾಲ 5 ಗಂಟೆಗೆ ಭಾರಿ ಬಹಿರಂಗ ಸಭೆಯಲ್ಲಿ ನಾವು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಜಾಥಾ ಯುವ ಜನರು ಮತ್ತು ಗುತ್ತಿಗೆ ನೌಕರರು ಜಂಟಿಯಾಗಿ ಆಯೋಜನೆ ಮಾಡಿರ್ತಕ್ಕಂಥ ಜಾಥಾಕ್ಕೆ ಸಂಪೂರ್ಣವಾಗಿ ಗುತ್ತಿಗೆ ನೌಕರರು ಮತ್ತು ಬೇರೆ ಬೇರೆ ಇಲಾಖೆಯ ಗೆಳೆಯರು ಮತ್ತು ಸಮಾಜದಲ್ಲಿರ್ತಕ್ಕಂಥ ಗಣ್ಯರು, ಪ್ರಗತಿಪರರು ಸಂಪೂರ್ಣವಾಗಿ ಬೆಂಬಲಿಸಿದ್ದಾರೆ. ಅವರು ಕೂಡ ಈ ಜಾಥಾದ ಜೊತೆಯಲ್ಲಿ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದನ್ನು ಸ್ವಾಗತಿಸ್ತೀವಿ ಮತ್ತು ಇದೆಲ್ಲವೂ ಜನಪರ ಹೋರಾಟದ ಒಂದು ರೂಪರೇಷೆ ಆಗಿರೋದ್ರಿಂದ ದಯವಿಟ್ಟು ಈ ಸಾರ್ವಜನಿಕರು ಕೂಡ ಈ ಜಾಥಾಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಈ ಮಧ್ಯೆ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿಯ ಯಾವ ಯೋಜನೆಗಳು ಆರಂಭವಾಗಿಲ್ಲ. ಉದ್ಯೋಗ ಭದ್ರತೆ ನೀಡುವುದು ಹೋಗಲಿ, ಇರುವ ಉದ್ಯೋಗಗಳನ್ನೇ ಗುತ್ತಿಗೆ ನೌಕರರು ಕಳೆದುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಆಂದೋಲನ ವತಿಯಿಂದ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಬಹಿರಂಗವಾಗಿ ಕೇಳಲು ಯುವಜನ ಜಾಥಾ youth march ಹೊರಟಿದೆ ಎಂದು ಹೇಳಿದರು. ಯುವಜನರ ಸ್ಫೂರ್ತಿ ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ ಜನವರಿ 12ರಂದು ಜಾಥಾವು ರಾಜ್ಯದಲ್ಲಿ ಉದ್ಯೋಗ ಹುಡುಕಿಕೊಂಡು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಲಸೆ ಹೋಗುತ್ತಿರುವುದರಿಂದ ಕೂಡಿದ ಯಾದಗಿರಿ ಜಿಲ್ಲೆಯಿಂದ ಆರಂಭವಾಗಲಿದೆ. ಅದೇ ರೀತಿ ಇನ್ನೊಂದು ತಂಡವು ದಕ್ಷಿಣದ ಮೂಲೆಯಲ್ಲಿರುವ ಇನ್ನೊಂದು ಹಿಂದುಳಿಸಲ್ಪಟ್ಟ ಜಿಲ್ಲೆ ಚಾಮರಾಜನಗರದಿಂದ ಜನವರಿ 16ರಂದು ಜಾಥಾ ಹೊರಡುತ್ತವೆ. ರಾಜ್ಯದ 30 ಜಿಲ್ಲೆಗಳಲ್ಲಿ ಸಂಚರಿಸುವ ಎರಡು ಜಾಥಾ ತಂಡಗಳು ಕೊಟ್ಟ ಮಾತು ಉಳಿಸಿಕೊಳ್ಳಿ ಎಂದು ರಾಜ್ಯ ಸರ್ಕಾರವನ್ನು ಲೆಕ್ಕ ಕೊಡಿ, ಉತ್ತರ ಕೊಡಿ ಎಂದು ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸುವ ಮತ್ತು ಅವರ ಚುನಾವಣಾ ಪೂರ್ವ ಭರವಸೆಗಳನ್ನು ನೆನಪಿಸುವ ಕೆಲಸ ಮಾಡಲಿವೆ. ಇದಲ್ಲದೆ ನಂತರ ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ಬೃಹತ್ ಬೆಂಗಳೂರು ಚಲೋ ಹೋರಾಟ ನಡೆಯಲಿದೆ ಎಂದು ಹೇಳಿದರು.
ಜಂಟಿಯಾಗಿ 17ನೇ ತಾರೀಕಿಗೆ ನಡೆಯುವಂತಹ ಒಂದು ಜಾಥಾ ಆಗಿರ್ಬೋದು ಅಥವಾ ಬಹಿರಂಗ ಸಭೆ ಆಗಿರ್ಬೋದು ಅಥವಾ ಸಂವಾದ ಕಾರ್ಯಕ್ರಮ ಆಗಿರ್ಬೋದು, ಬಹಳಷ್ಟು ವಿಶೇಷವಾಗಿ ಈ ಗುತ್ತಿಗೆ ನೌಕರಿ ಅನ್ನೋದನ್ನ ಒಂದು ಅವೈಜ್ಞಾನಿಕ ಆದಂಥ ಪದ ಇದು. ಸುಮಾರು 20 ವರ್ಷದಿಂದನೂ ಕೂಡ ಹೋರಾಟಗಳನ್ನ ಮಾಡಿಕೊಂತು ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸ ಮಾಡಿದ್ರು ಕೂಡ ಸರ್ಕಾರ ತಮ್ಮದೇ ಆದಂತ ಕಚ್ಚಾಟದಲ್ಲಿ ಕಾರ್ ಕಳೆಯುವಂತ ದಿನಗಳನ್ನ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಇವತ್ತು ರಾಜ್ಯದ ಅಭಿವೃದ್ಧಿ ಆರೋಗ್ಯ ಇಲಾಖೆ ಆಗಿರ್ಬೋದು ಅಥವಾ ಇತರ ಇಲಾಖೆಗಳಾಗಿರ್ಬೋದು, ಆ ಎಲ್ಲ ಇಲಾಖೆಗಳಲ್ಲಿ ಗುತ್ತಿಗೆ ನೌಕರರಿಂದ ಪ್ರಾಮಾಣಿಕವಾದಂತಹ ಸೇವೆ ಪಡೆಯುವಂತಹ ಸರ್ಕಾರಗಳು ಆ ಗುತ್ತಿಗೆ ನೌಕರರನ್ನ ಬಹಳಷ್ಟು ಹೀನಾಯವಾಗಿ ದುಡಿಸಿಕೊಳ್ಳುವಂಥದ್ದು, ಸೇವಾ ಭದ್ರತೆ ಇರದೇ ಇರುವಂತದ್ದು, PF, ESI ಬೇರೆ ಯಾವುದೇ ಒಂದು ಇದಾದ್ರೂ ಕೂಡ ಎಲ್ಲೇ ಮರಣ ಹೊಂದಿದ್ರು ಕೂಡ ಅವರನ್ನ ಕಣ್ಣು ತೆಗೆದು ನೋಡ್ಲಾರ್ದಂತ ಇವತ್ತಿದ್ದ ಅನ್ನೋದನ್ನ ಹೆಸರಿಗೆ ಸಹಿತ ಇರುವಂತಹ ವ್ಯವಸ್ಥೆಗಳ ಇಲ್ಲದಂತ ದಿನಗಳಲ್ಲಿ ಬಹಳಷ್ಟು ಇಡೀ ರಾಜ್ಯದೊಳಗೆ ಏನು 30,000ಕ್ಕಿಂತ ಹೆಚ್ಚಿನ ಆರೋಗ್ಯ ಇಲಾಖೆ ಗುತ್ತಿಗೆ ನೌಕರರು ಏನದಾರ ಮತ್ತು ಇನ್ನೂ ಬೇರೆ ಬೇರೆ ಇಲಾಖೆ ಗುತ್ತಿಗೆ ನೌಕರರು ಅದಾರ, ಅವರೆಲ್ಲರನ್ನೂ ಕೂಡ ಈ ಒಂದು 17ಕ್ಕೊಂದು ಸಾಂಕೇತಿಕವಾಗಿ ಎಲ್ಲ ಜಿಲ್ಲೆಗಳಿಗೆ ಬರುತ್ತಾರೆ. ಬಿಜಾಪುರ ಜಿಲ್ಲೆಗೆ ಬರುವಂತಹ ಜಾಥವನ್ನ ಬಹಳ ವಿಶೇಷವಾಗಿ ನಾವೆಲ್ಲ ಸ್ವಾಗತ ಮಾಡ್ತೀವಿ ಗುತ್ತಿಗೆ ನೌಕರರು ಮತ್ತು ಯುವಜನರು.
ನಂತರ ಫೆಬ್ರವರಿ 10ರಲ್ಲಿ ಈಗಾಗಲೇ ನಮ್ಮ ಹಿರಿಯರೆಲ್ಲ ಹೇಳಿದ ಹಾಗೆ 10ರ ವಿಧಾನಸೌಧ ಚಲೋ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಇಡೀ ರಾಜ್ಯ ಸರ್ಕಾರವನ್ನ ಅಲ್ಲಾಡಿಸುವಂತ ಒಂದು ಕಾರ್ಯಕ್ರಮ ಆಗುತ್ತೆ. ಅಷ್ಟರೊಳಗೆ ರಾಜ್ಯ ಸರ್ಕಾರಗಳು ಎಚ್ಚರ ಆಗಬೇಕು, ಗುತ್ತಿಗೆ ನೌಕರರಿಗೆ ಭದ್ರತೆ ಕೊಡಬೇಕು, ಯುವ ಜನರಿಗೆ ಅವಕಾಶವನ್ನು, ಉದ್ಯೋಗದ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂತ ಹೋರಾಟ ನಮ್ಮದು ಮುಂದುವರೆದೈತಿ. ನಾನು ರವಿ ಕಿತ್ತೂರು, ಜಿಲ್ಲಾ ಆರೋಗ್ಯ ಇಲಾಖೆ ಗುತ್ತಿಗೆ ನೌಕರರ ಸಂಘದ ಉಪಾಧ್ಯಕ್ಷ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಮ್ಮೂರ ಜಾತ್ರೆ ವಿಶೇಷ ಸಂಕ್ರಮಣ ಆಚರಣೆ, ನಂದಿ ಧ್ವಜಗಳ ಮೆರವಣಿಗೆ, ಹೋಮ ಹವನ, ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ ಎಲ್ಲರ ಭಕ್ತರ ಗಮನ ಸೆಳೆಯಿತು. ನಮ್ಮ ಸಮಾಜದ ಸ್ವಾಮೀಜಿಗಳು ಬಿಜೆಪಿ ಸೇರುವಂತೆ ಒತ್ತಡ ಹಾಕಿದ್ದರು. ಯಾವುದೇ ಕಾರಣಕ್ಕೂ ಜೆಡಿಎಸ್ ಬಿಡಲ್ಲ, ದೇವಾನಂದ ಚವ್ಹಾಣ್ ಹೇಳಿಕೆ. ಹೊಸ ವರ್ಷದ ಮೊದಲ ಬಾರಿಗೆ ನಡೆಯುವ ಮಕರ ಸಂಕ್ರಮಣದ ಬೃಹತ್ ಜಾತ್ರೆ ಜಾನುವಾರು ಜಾತ್ರೆಯಲ್ಲಿ ಕಿಲಾರಿ, ಜರ್ಸಿ, ಜವಾರಿ ಹೋರಿ ಎತ್ತುಗಳ, ಆಕಳು ಮುಂತಾದ ಬಗೆಯ ಜಾನುವಾರುಗಳ ತಳಿಗಳು. ಯುವಜನ ಸಮಿತಿಯವರು ಸರ್ಕಾರಿ ನೌಕರರ ಭವನದಲ್ಲಿ ಪತ್ರಿಕಾಗೋಷ್ಠಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳು ಬಹಿರಂಗವಾಗಿ ಕೇಳಲು ಯುವಜನ ಜಾಥಾ youth march ಹೊರಟಿದೆ ಎಂದು ಹೇಳಿಕೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.